ಬೆಂಗಳೂರು ನಗರದಲ್ಲಿ ಉತ್ತಮವಾದ ವಹತಿ ಮೋಟಾರ್ ಡ್ರೈವಿಂಗ್ ಸ್ಕೂಲ್. ಹೆಚ್ಚು ಸಂಚಾರ ದಟ್ಟಣೆ ಇರುವ ನಗರ ಪ್ರದೇಶದಲ್ಲಿ ಸೇಫ್ಟಿ ಜೊತೆಗೆ ಸೂಪರ್ ಡ್ರೈವಿಂಗ್ ಕೂಡ ಮಾಡಬಹುದು. ಅತಿ ಹೆಚ್ಚು ಸಂಚಾರ ದಟ್ಟಣೆ ಇರುವ ನಗರದಲ್ಲಿ ಸಂಚರಿಸಲು ಮೊದಲು ರಸ್ತೆ ಸುರಕ್ಷತೆ ಹಾಗೂ ಸಂಚಾರ ನಿಯಮಗಳ ಬಗ್ಗೆ ಸ್ಪಷ್ಟ ಬೋಧನೆ ತಿಳಿಯುವ ಸದಾವಕಾಶ ಈಗ ಬೆಂಗಳೂರು ನಗರದಲ್ಲಿ ನಮ್ಮ ವಹತಿ ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಒದಗಿಸಿಕೊಡುತ್ತದೆ. ಇನ್ನು ಅವಧಿ ಶಾಲಾ ವಿದ್ಯಾರ್ಥಿಗಳು ಉತ್ತಮ ಸಂಬಂಧ ಸ್ನೇಹಪರ ಶಿಕ್ಷಕ ಈ ಕ್ಷಣವನ್ನು ವೀಕ್ಷಿಸಿ. ಅತ್ಯುತ್ತಮ ಚಾಲಕರ ಸಲಹೆಗಳಿಗಾಗಿ ಕಚೇರಿಯಲ್ಲಿ ವಿಚಾರಿಸಿ. ನಮ್ಮ ವಿಳಾಸ: Chaulakere Lake, Outer Ring Road, Ganesh Temple, Bellandur, 560010, Bengaluru. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ 7829780778ಗೆ ಸಂಪರ್ಕಿಸಿ.